ದೀಪಾವಳಿ ಜಾತ್ರೆ ನಿಮಿತ್ತ ಒಂದಷ್ಟು ವಾಹನಗಳನ್ನ ಹಾಕಿದ್ದಾರೆ. ಸೊ ಇಲ್ಲಿ ಒಂದು ಮೇಲ್ಗಡೆ ಒಂದೆರಡು ವಾಹನ ರಿಪೇರಿಯಾಗಿ ನಿಂತಿತ್ತು, ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು. ಸೊ ಅದರಂತೆ ಕೆಳಗಡೆ ಇಲ್ಲೂ ಸಹ ಒಂದು ವಾಹನ ರಿಪೇರಿಯಾಗಿ ನಿಂತಿದೆ. ಇದು ಯಾಕೆ ಈ ಥರ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಸೊ ಏನು ಮುಂದಿನ ದಿವಸಗಳು ವಾಹನಗಳು ಕೆಟ್ಟು ನಿಂತು ಹೋಗಬಾರ್ದು, ಆ ರೀತಿಯ ಒಂದು ವ್ಯವಸ್ಥೆ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಎರಡು ವಾಹನ ನೋಡಿದೆ, ಬಟ್ ವಿಡಿಯೋ ಮಾಡಲಿಲ್ಲ. ಸೊ ಇಲ್ಲಿ ಕೆಳಗಡೆ ಬಂದಮೇಲೆ ಇಲ್ಲೂ ನೋಡ್ಬಿಟ್ಟು ತಡೆಯಪ್ಪ ಯಾಕೆ ಒಂದು ಮಾಹಿತಿ ಹಾಕ್ಬಿಡೋ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ, ಕೆಳಗಡೆ ಇನ್ಯಾವ್ದಾದ್ರು ವಾಹನ ಸಿಕ್ಕರೆ ಒಂದು ಕ್ಲಿಪ್ ತಗೊಳ್ತೀನಿ. ಆಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್. ಹೇಗಿದೆ ಪರಿಸರ? ಆಹಾ ಹಾ, ಏನ್ರಿ ಕ್ಲೈಮೇಟ್ ಈ ರೀತಿ ಇದೆ. ನೋಡಿ, ಇಲ್ಲೂ ಒಂದು ವಾಹನ ರಿಪೇರಿಯಾಗಿ ನಿಂತಿದೆ. ಇದು ಪೊನ್ನಾಚಿ ತಿರುವು ಅಂದ್ಬಿಟ್ಟು. ಸೊ ಇಲ್ಲೂ ಸಹ ಒಂದು ವಾಹನ ರಿಪೇರಿ ನಿಂತಿದೆ. ಮೇಲ್ಗಡೆ ಒಂದು, ಅದ್ರ ಮೇಲ್ಗಡೆ ಇನ್ನೂ ಒಂದು, ಒಟ್ಟು 4 ವಾಹನ ಈ ತಾಳುಬೆಟ್ಟದ ತಿರುವುಗಳಲ್ಲಿ ರಿಪೇರಿ ಕೆಟ್ಟು ಹೋಗಿ ನಿಂತಿರುವುದು. ನೋಡೋಣ, ಹಾಗೆ ಮುಂದೆ ಹೋಗಿ ನೋಡ್ತೀನಿ, ಮತ್ತೆ ಯಾವ್ದಾದ್ರು ಸಿಕ್ಕರೆ ಖಂಡಿತ ಅಪ್ಲೈ ಮಾಡ್ತೀನಿ.